ಎಲ್ಲರೂ ಹೊಂಟೋದ್ರಲ್ಲ, ರಾಣಿ ಇರೋಳು. ಇರು ಇರು ಅಂದ್ರೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಏನೋ ಅಂಗಡಿ ಮಾಡಿಕೊಂಡಿದಾರಂತೆಲ್ಲ, ಬಾಗಿಲು ತೆಗಿಬೇಕು ಅಂತ ಹೊಂಟೋದ್ರು. ಒಬ್ರು ಬಂದಿರ ಇರ್ಬೋದಿತ್ತು, ಇಬ್ರು ಬಂದಿವಲ್ಲ. ಹೋಯ್ತೀವಿ ಅನ್ಕೋ ಹೋದ್ರು. ಹೋಗ್ಲಿ ಬಿಡೋರು, ಬಂಗಾರ ಮಾಡ್ಲಿ. ಅಜ್ಜಿ, ನಿನ್ ಮಗ ಸೊಸೆ ಬರ್ತಾವ್ರೆ ಏನ? ಏ, ಯಾರವ ಯಾರವ ಅಂತ ನಿನ್ ಮಗ ಸೊಸೆ ಅಂದ್ರೆ? ಅಯ್ಯೋ, ಅವ್ರ್ಯಾಕೆ ಇಲ್ಲಿಗೆ ಬಂದರು? ಏನ ನೋಡ್ದೆ ಬತ್ತಾವ್ರೆ ಅಲ್ಲಿ, ಇಬ್ರು ಬತ್ತಾವ್ರೆ. ಅಯ್ಯೋ, ಅವ್ರ್ಯಾಕೆ ಇಲ್ಲಿಗೆ ಬಂದರು? ಒಂದ್ ಫೋನ್ ಮಾಡಿ ಮಾತಾಡಕ್ಕಿಲ್ಲ, ಮನೆಗೆ ಬಂದರ? ಯಾರನ್ನ ನೋಡಿದ್ಯೇನೋ ಕನ್ಬಿಡು. ನೋಡು ಬರ್ತಾರೆ ಇಲ್ಲಿಗೆ. ಅದೇನು ಅವ್ರ ಮನೆ ಬಾಕ್ಲಿಗೆ ಹೋದ್ರು ಮಾತಾಡ್ಸಕ್ಕಿಲ್ಲ, ಇಲ್ಲಿಗೆ ಬರ್ತಾರೆ ಅಂದ್ರೆ ಏನ್ ಸಮಾಚಾರ? ಇಲ್ಲ ಕಣ್, ಸುಮ್ನಿರ್ನೆ, ಅವ್ರ್ಯಾಕೆ ಇಲ್ಲಿಗೆ ಬಂದರು? ಮುಸುಡಿಗಳು ನಾನು ಊಟ ಮಾಡ್ದೆ ಬಂದ್ರು, ಊಟ ಮಾಡು ಅನ್ಬಿಟ್ಟು ಸುಮ್ಮನೆ ಆದ್ಲಿ ಇನ್ನ. ಯಾಕೆ ಏನು ಉಣ್ಣಿಗಿನಿ ಅಂತ ಏನು ಇದು ಮಾಡ್ನಿಲ್ಲ ಅಂತದ್ರಲ್ಲಿ ಇಲ್ಲಿಗೆ ಬಂದ್ಬಿಟ್ಟಾರ? ಬಂದ್ರಲ್ಲ ಅತ್ತೆ ಮಾವ, ಈಗ ಬಂದ್ರಾ? ಹ್ಞೂ, ಈಗ ಬಂದಕನ್ನ ರೋಜಾ, ಚೆನ್ನಾಗಿದ್ಯಾ? ಓ, ಏನ್ ಪ್ರಳಯ ಗಿಳಯ ಅದು ಹೆಂಗೆ?
ಚೆನ್ನಾಗಿದ್ಯಾವ?
ಹ್ಞೂ ಮಾವ, ಬನ್ನಿ. ಹ್ಞೂ, ಈಗ ಬಂದವ, ಈಗ ಬಂದಪ್ಪ. ಹ್ಞೂ ಅಮ್ಮ, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಚಿಕ್ಕಮ್ಮ? ಹ್ಞೂ ಚೆನ್ನಾಗಿನಿ. ಬಾ ಬಾಲೈತೆ, ಕೂತ್ಕೋ.
ಏನವ ಇಲ್ಲೇ ಇದ್ಬಿಟ್ಟಿದ್ಯಲ್ಲ?
ಇನ್ನೇನ್ ಮಾಡಾರಪ್ಪ? ಅದೇ ಕೃತೆ, ನೆನೆ ಊಟ ಮಾಡ್ದೆ ಬಂದ್ರಲ್ಲ, ಎಷ್ಟು ಬೇಜಾರಾಯ್ತು ಗೊತ್ತಾ? ಬೇಜಾರ? ಯಾವ ಬೇಜಾರು? ಏ, ಯಾಕಂಗಂದಿರಿ ನೀವೇ ಚಿಕ್ಕಮ್ಮ? ಎಷ್ಟು ಫೋನ್ ಮಾಡಿದ್ರೆ ಫೋನ್ ಎತ್ನಿಲ್ಲ. ಓ, ನೋಡ್ಲಿಲ್ಲ ಕಣವ. ಹಬ್ಬಕ್ಕೆ ಬರ್ಲಿ ಅಂತ ಅಷ್ಟೊಂದು ಫೋನ್ ಮಾಡೀನಿ, ನೀವ್ ಎತ್ನೇ ಇಲ್ವಲ್ಲ? ಅದಕ್ಕೆ ಬಂದು ನೋಡ್ಕೊಂಡು ಹೋಗದ ಅಂತ. ಪೂಜಾ ಬಾಣ್ತಿ ಆಗೋಳಲ್ಲ, ಅದಕ್ಕೆ ಬಂದು ನೋಡ್ಕೊಂಡು ಹೋಗದ ಅಂತ. ಚೆನ್ನಾಗಿದ್ದೀರಾ ಅಲ್ಲವಾ? ಅಪ್ಪಾಜಿ ಎಲ್ಲೋಯ್ತು? ಹ್ಮ್, ಎಲ್ಲ ಹೋಗದೆ. ಏನಪ್ಪ ಇಲ್ಲಿ ಗಂಟ ಬಂದ್ಬಿಟ್ಟಿದಿ?
ಯಾಕವ ಹಂಗಂದಿ? ಬರ್ಬೇಡ್ವಾ ಹಂಗ್ರೆ?
ಯಾವತ್ತೂ ಇಲ್ಲರೋದು ಏನು ಅಂತ. ನನ್ನ ಮಗಳು ಮನೆಗೆ ಬಾಕ್ಲು ಬಂದ್ರು ಸರಿಯಾಗಿ ಮಾತಾಡ್ಸಕ್ಕಿಲ್ಲ ನೀನು. ಇಲ್ಲಿ ಗಂಟ ಬಂದಿದೆಯಲ್ಲ, ಏನ್ ಸಮಾಚಾರ ಅಂತ.
ಸರಿ ಬಿಡು, ನೀನುವೆ ಅಕ್ಕನ ಮನೆಗೆ ಬರ್ಬೇಡ್ವಾ?
ಬರ್ಬೇಕು, ನೀನ್ ಬರಂಗಿಲ್ವಲ್ಲ.
ಏ ಸುಮ್ನಿರವ, ಏನೇನೋ ಮಾತಾಡ್ಬೇಡ ನೀನು. ಬರೀ ಆಟ ಸಾಧಿಸಿದ್ರೆ ಆದದ. ನೀನ್ ಯಾಕಿಲ್ಲೇ ಉಳ್ಕೊಂಡಿದಿ?
ನೀನ್ ಮಾಡಪ್ಪ, ಎಲ್ಲೋಗ ನಾನು ಎಲ್ಲೋ ಇರ್ತೀನಿ.
ಸರಿ ಬಿಡು, ಒಸಿ ಬೇಜಾರಾಯ್ತಾ ನಮಗೆ? ಚೆನ್ನಾಗಿ ಮರಿ ಕಡ್ದಿ ಹಬ್ಬ ಮಾಡ್ಬಿಟ್ಟು ಬರೀ ಎಡೆ ಇಟ್ಬಿಟ್ಟು ಬಂದ್ಬಿಟ್ಟಲ್ಲ, ಎಡೆದಾರು ಊಟ ಮಾಡ್ದ ಯಾಕುಂತಾನೆ ಬಂದ್ಬಿಟ್ಟೆ?
ಉಣ್ಣಂಗಿತ್ತಿಲ್ಲ, ಬಂದೆ ಬಿಡು.
ಅಲ್ಲ ಕನಕ, ಬರ್ಬೇಕು ತಾನೆ ನೀನು? ಅಷ್ಟೊಂದು ಫೋನ್ ಮಾಡೀನಿ ನಾನು, ಎಷ್ಟು ಬೇಜಾರಾಯ್ತು ಗೊತ್ತಾ?
ಓಹೋ, ಯಾಕಪ್ಪ ಬೇಜಾರು? ಇಷ್ಟು ವರ್ಷ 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 ಮರಿದೆ ಬತ್ತಿದ್ನ, ಅಕ್ಕ ಅಂತ ಪ್ರೀತಿಯಿಂದ ಕರೀನಿಲ್ಲ ನೀನು. ಇನ್ಯಾಕಪ್ಪ ಬರ್ಬೇಕಿತ್ತು? ಮನೇಲಿ ಅನ್ನ ಎಲ್ಲ ಉಣ್ಣಕ್ಕೆ ಅಂತ ಬರ್ಬೇಕಿತ್ತಾ? ಯಾಕಂಗಂದಿರಿ ಚಿಕ್ಕಮ್ಮ? ಇನ್ನೇನವ, ಮನೇಲಿ ಕೂತ್ಕೊಂಡ್ರು ಉಣ್ಣೇನಿಲ್ಲ, ಒಂದಟ ನೀರು ಕುಡಿ ಅನ್ನಕ್ಕಿಲ್ಲ, ಅತ್ತಿತ್ತಕ್ ಮಗ ಹಾಕ್ತೀರಿ. ಈಗ ಹಿಂಗಂತಿದ್ದೀರಲ್ಲ. ಸುಮ್ನಿರ್ಲ ಅತ್ತಾಗೆ, ಅದನ್ನೇ ಏನ್ ಮಾತಾಡಿ ಸುಮ್ನಿರತ್ತೆ. ಇನ್ನೇನಂದರು? ಯಾಕೆ ಬಾಯ್ ಮುಚ್ಕ ಇರ್ಬೇಕು? ನೀ ಏನ್ ಮಾಡಿದನು ಅಂತ? ಇರೋದೊಬ್ಳ ಅಕ್ಕ, ಕರೆಯದ ಮಾಡದ ಬಾಣ್ಸದ. ನೀವು ನೀನ್ ಏನು ಮಾಡ್ಬೇಡಕನಪ್ಪ, ಬಾಯ್ ತುಂಬಾ ಮಾತಾಡ್ಸಿಯಾ? ಮನೆಗೆ ಹೋದ್ರು ನೀನ್ ಅಲ್ಲಿ ಇಲ್ಲಿ ಹೊಂಟೋಯ್ತಿದ್ದಿ. ಈಗೇನು ಇದ್ದಕ್ಕಿದ್ದಂಗೆ ಪ್ರೀತಿ ಉಕ್ಕಿ ಹರಿತದಲ್ಲ. ಮಾತಾಡು ಮಾತಾಡು, ಮಾತಾಡೋ ಟೈಮ್ ನಿಂದ ಇವಾಗ. ಏನೋ ಮಾತಾಡ್ಕೊ. ಏನ್ ಮಾಡೋದು, ಕಾರ್ಯವಾಸಿ ಕತ್ತೆ ಕಾಲ ಹಿಡಿಲೇಬೇಕು. ಹೋಗ್ಲಿ ಬಿಡಿ, ಬೇಜಾರ್ ಮಾಡ್ಕೋಬೇಡಿ, ನಮ್ದು ತಪ್ಪದೆ. ಎಲ್ಲಾರ ಮನೇಲೂ ಚೆನ್ನಾಗಿ ಎಲ್ಲರೂ ಬಂದು ಅಕ್ಕ ತಂಗಿರೆಲ್ಲ ಬಂದು ಮಾಡ್ಬೇಕಾರೆ ನಮ್ಗೆ ಒಸ್ಸಿ ಬೇಜಾರಾಗ್ಲಿಲ್ಲ ಈ ವರ್ಷ. ಏನಾಗಿತ್ತೋ ಇಷ್ಟು ದಿನ ತಲೆಗೆ ಅದು ಏನ್ ಮಂಗ್ ಪಡ್ದಿತ್ತೋ, ಯಾರು ಏನೋ ಮಾಟ ಮಾಡಿಸ್ಬಿಟ್ಟವ್ರೆ ಕಣ ಚಿಕ್ಕಮ್ಮ. ಯಾರು ಕಂಡ್ರು ಆಗ್ಬಾರ್ದು ನಂಗೆ, ಅದಕ್ಕೆ ಹಂಗ ಆಗ್ಬಿಟ್ಟದೆ ನಮ್ಗೆ. ಸರಿಯಾಗಿ ಮಾತಾಡ್ಸಿತಿಲ್ಲ ಮನೆಗೆ ಬಂದ್ರೆ. ಕ್ಷಮಿಸ್ಬಿಡಿ, ಬೇಜಾರ್ ಮಾಡ್ಕೋಬೇಡಿ. ಯಾರೋ ಏನೋ ನಾವು ಚೆನ್ನಾಗಿರ್ಬಾರ್ದು ಅಂತ ಹಂಗೆ ಮಾಡಿಸ್ಬಿಟ್ಟಿದ್ರೇನೋ. ಓಹೋ ಮಾಡಿಸ್ತಾರೆ, ನೀವು ಕಲ್ತಿರೋದ್ ಯಾರೇನ್ ಮಾಡೋರು? ಯಾಕಂಗಂದಿರಿ? ಯಾರೋ ಮಾಡ್ಸಿರ್ಬೇಕು, ಈಗ ಸರಿ ಹೋಗ್ಬಿಟ್ಟದೆ, ಹಂಗೇನು ಅನ್ಸಕ್ಕಿಲ್ಲ. ನಿಮ್ಮನ್ನೆಲ್ಲ ಕರ್ದಿ ಬಾಣಿಸ್ಬೇಕು ಅಂತ ಅನಿಸ್ತದೆ. ಅದಕ್ಕೆ ಫೋನ್ ಮಾಡ್ದೆ ಅಷ್ಟೊಂದ ನೀವು ಎತ್ನಿಲ್ವಲ್ಲ, ಒಸ್ಸಿ ಬೇಜಾರಾಗ್ಲಿಲ್ಲ.
ಚೆನ್ನಾಗಿ ಹಬ್ಬ ಮಾಡಿ ಮನೆ ಹೆಣ್ಮಗ್ಳೇ ಇಲ್ವಲ್ಲ, ಇನ್ನು ಅತ್ತೆ ಬೇರೆನೂ ಊಟ ಮಾಡ್ದಂಗೆ ಹೊಂಟೋಯ್ತಾ, ಇನ್ನು ಸಖತ್ ಬೇಜಾರಾಗೋಯ್ತು. ಥೂ ಏನ್ ನಾವು ಏನ್ ಹಿಂಗಿವಿ, ಇರೋದೊಬ್ರನ್ನ ಕರ್ದಿ ಬಾಣ್ಸಿ ಮಾಡಕ್ಕಾಯ್ಕಿವಲ್ಲ ನಮ್ಮ ಕೈಲಿ, ನಮ್ಮ ಅತ್ತೆ ನೋಡ್ಕೊತೇವಲ್ಲ ಅಂತ ಹೊಸಿ ಬೇಜಾರಾಗಿಲ್ಲ. ಇಬ್ರು ಅಷ್ಟೇ ರಾತ್ರಿ ಎಲ್ಲ ಕುತ್ಕೊ ಯೋಚನೆ ಮಾಡಿವಿ, ಅದಕ್ಕೆ ಬಂದ್ಬಿಟ್ಟು ನೋಡ್ಕೊಂಡು ಹೋಗದ ಅಂತ. ಹೆಂಗು ಬಿಡವ, ಈಗ್ಲಾರು ಒಳ್ಳೆ ಬುದ್ಧಿ ಬತ್ತಲ್ಲ.
ಬಿಡು, ಇನ್ಮೇಲೆ ಚೆನ್ನಾಗಿರ್ತೀವಿ ಕಂತೆ. ಯಾರೋ ಏನೋ ಮಾಡಿಸ್ಬಿಟ್ಟಿದ್ರೇನೋ ನಮಗೆ, ಅದಕ್ಕೆ ಹಂಗೆ ಆಡ್ತಿದ್ದೋ.
ಹ್ಞೂ ಮತ್ತೆ ಯಾರು ಕಂಡ್ರು ಆಗ್ಬಾರ್ದು ಅನ್ನಂಗೆ ಮಾಡಿಸ್ಬಿಟ್ಟಿದ್ರೆ ನಮ್ಮ ಮುಂಡೇರು. ಈಗ ಎಲ್ಲ ಸರಿ ಹೋಯ್ತು. ನಾವು ಯೋಚನೆ ಮಾಡ್ದು ನಾವೇ ಹೋಗಿ ನೋಡ್ಕೊ ಬರಕಾಯ್ತದೆ ಬನ್ನಿ ಅಂತ ಕರ್ಕೊ ಬಂದೆ. ಹೆಂಗೋ ಚೆನ್ನಾಗಿರವ, ನೀವು ಕರ್ದಿ ಮಾಡಬೇಕು, ಸೀರೆ ತರಬೇಕು, ರಾಕೆ ತರಬೇಕು ಅಂತ ನಾವೇನು ಬಾಯ್ ಬಯಸಕ್ಕಿಲ್ಲವ. ಫೋನ್ ಮಾಡಿ ಮಾತಾಡದೆ ಆದ್ರೂ ಪರವಾಗಿಲ್ಲ, ಮನೆಗೆ ಬಂದಾಗ ಲೋಟ ನೀರು ಕೊಟ್ಟು ಬಾಯಿ ತುಂಬ ಮಾತಾಡ್ಸಿದ್ರೆ ಖುಷಿಯಿಂದ ಅಷ್ಟೇ ಸಾಕು. ಇನ್ನೇನು ಕೇಳವು, ಏನು ಬಾಣೆಸರು ಮಾಡಬೇಕು, ಮೀನೆಸರು ಮಾಡಬೇಕು, ಅದೇ ಉಣ್ಕೊ ಬರ್ಬೇಕು ಅಂತ ಏನೋ ನಾವು ಬಯಸಕ್ಕಿಲ್ಲ. ಬಾಯಿ ತುಂಬ ಪ್ರೀತಿಯಿಂದ ಮಾತಾಡ್ಸಿದ್ರೆ ನಮ್ಗೆ ಅಷ್ಟೇ ಸಾಕನವ. ನೀವು ಚೆನ್ನಾಗಿರಿ ಅಷ್ಟೇ ಬಿಡಿ ಚಿಕ್ಕಮ್ಮ, ಇನ್ಮೇಲೆ ಚೆನ್ನಾಗಿರ್ತೀವಿ. ಬನ್ನಿ ಹಬ್ಬ ಉಣ್ಮೆಗೆ, ನಾವು ಫೋನ್ ಮಾಡಕ್ಕಿಲ್ಲ, ಮನೆಗೆ ಬಂದು ಕರಿತೀವಿ, ಅತ್ತೆನೂ ಚೆನ್ನಾಗಿ ನೋಡ್ಕೋತೀವಿ. ಚೆನ್ನಾಗಿದ್ದಲ್ಲ ಬಾಂತಿ ಮಗ? ಹ್ಞೂ ಚೆನ್ನಾಗವಳೆ. ಎಲ್ಲಿ ರೂಮಲ್ಲಿದ್ದಾರಾ? ಹ್ಞೂ ಅವಳೆ. ನೋಡ್ತೀನಿ ಮಗವ, ನೋಡಗವ. ಅಲ್ಲ ಕನ್ನತೆ, ಇದೇನು ಇದ್ದಕ್ಕಿದ್ದಂಗೆ ನಂಗೆ ಒಂದು ಅರ್ಥ ಆಯ್ತಲ್ವಲ್ಲ, ಏನವ ಇದು ನಿನ್ ಮಗ ಸೊಸೆ ಹೊಸ ಅವತಾರ, ನನ್ಗಂತೂ ನಂಬಕ್ಕೆ ಐತಿಲ್ವಲ್ಲ. ಕಾಣಪ್ಪ, ಅಲ್ಲ ಯಾವತ್ತೂ ಇಲ್ದಿರೋದು, ಮನೆ ಬಾಗ್ಲಿಗೆ ಹೋದ್ರು ಅತ್ತಾಗ ಬಾ ಇತ್ತಾಗ ಬಾ ಅನ್ನಕ್ಕಿಲ್ಲ. ಈಗ ನೋಡಿದ್ರೆ ನಿನ್ನ ಹಬ್ಬಕ್ಕೆ ಬಂದಿಲ್ಲ, ಬೇಜಾರಾಯ್ತು, ಅತ್ತೆ ಊಟ ಮಾಡಿಲ್ಲ ಅಂತ ಅಂತವಳೆಲ್ಲ, ಏನ್ ಸಮಾಚಾರ? ಓ ಸುಮ್ನಿರ್ ಪಾರ್ವತಿ, ಇಲ್ಲೇ ಒಳಗವ್ರೆ ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ. ಆಮೇಲೆ ಅದೇನು ಮಾತಾಡುವೆ ಸುಮ್ನಿರು. ಈಗ ಮನೆಗೆ ಬಂದರೆ ಯಾರೇ ಬರ್ಲಿ, ನಮ್ಮ ಮನೆಗೆ ಬಂದ್ಮೇಲೆ ನಾವು ಚೆನ್ನಾಗಿ ನೋಡ್ಕೊಳ್ಳೋದು ನಮ್ಮ ಜವಾಬ್ದಾರಿ. ನೀನು ಆಮೇಲೆ ಯೋಚನೆ ಮಾಡುವಂತೆ. ಈಗೇನು ಅವ್ರಾಗವ್ರೆ ಬಂದವರೆಲ್ಲ. ಅಲ್ಲ ಕಣತೆ, ಅದೇ ಆಶ್ಚರ್ಯ ನಂಗೆ, ಇಷ್ಟು ಜಲ್ದಿ ಹಿಂಗ್ ಬದ್ಲಾಗವ್ರೆ ಅಂದ್ರೆ. ಓ ಹೇಳ್ತಿಲ್ವಾ ಯಾರೇನೋ ಮಾಡಿಸ್ಬಿಟ್ಟಾರೆ ಅಂತ, ಮಾಡ್ಸಿರ್ಬೇಕೇನೋ. ಅಯ್ಯೋ ಬರ್ತಾರೆ ಮಾಡ್ಸಕ್ಕೆ. ಅಯ್ಯೋ ಏನೋ ಒಂದು ಬದ್ಲಾಗವ್ರೆಲ್ಲ, ಅದಕ್ಕೆ ಖುಷಿ ಪಡು. ಈಗ ಏನು ಮಾತಾಡಿ ಪಾಪ ಮನೆಗೆ ಬಾಕ್ಲಿಗೆ ಬಂದವ್ರೆ, ನೀನು ಅದೇ ಇದು ಅಂತ ಜಗಳ ಮಾಡಬೇಡ, ಏನು ಬಯಕ್ ಹೋಗ್ಬೇಡ, ಅವ್ರ ಮನ್ಸಿಗೆ ಬೇಜಾರಾಕಿಲ್ವಾ? ಅವ್ರ ಮನೆಗೆ ಹೋದಾಗ ಹೆಂಗಿದ್ರು ಬಿಟ್ರು ಅದು ಗೊತ್ತಿಲ್ಲ, ಒಟ್ನಲ್ಲಿ ನಮ್ಮ ಮನೆ ಬಾಕ್ಲಿಗೆ ಬಂದಾಗ ಸತ್ರುನೇ ಬರಲಿ, ಚೆನ್ನಾಗಿ ಮಾತಾಡ್ಸ್ಬೇಕು, ಚೆನ್ನಾಗಿ ನೋಡ್ಕೋಬೇಕು. ಏನೋ ಬೇಜಾರು ಮಾಡಬೇಡ, ಏನೋ ಜಗಳ ಮಾಡಬೇಡ. ಅಯ್ಯೋ ನಾನೇ ಕತೆ ಜಗಳ ಮಾಡನೆ, ಹೇಳ್ದೆ ಅವ್ರಿಗೆ ಯಾವತ್ತು ಇಲ್ಲಾರ್ದು ಇವತ್ತೇನಪ್ಪ ಅಂತ. ಬಿಡು ಆಗಿದ್ದಾಯ್ತು, ಇನ್ಮೇಲೆ ಚೆನ್ನಾಗಿರ್ತೀವಿ ಅಂದ್ರೆ ನನಗೂ ಸಂತೋಷ ಅಲ್ವಾ? ನಾನು ಬೇಡ ಅಂದನ? ನನಗೂ ಆಸೆ ಇರಕ್ಕಿಲ್ವಾ ನನ್ನ ತಮ್ಮ ತಮ್ಮನೆಂತಿ ಅಂತ? ಹಿಂಗೆ ಇದ್ರೆ ಬೇಡ ಅಂದದ? ಎಲ್ಲರೂ ಚೆನ್ನಾಗಿದ್ರೆ ಸಂತೋಷ ತಾನೇ. ನಾವು ಏನು ಬಯಸವು ಚೆನ್ನಾಗಿ ಮಾತಾಡಬೇಕು ಅಷ್ಟೇ ತಾನೇ. ಹೆಂಗೋ ಈಗ್ಲಾರು ಬುದ್ಧಿ ಬಂದದಲ್ಲ, ಅದೇ ಖುಷಿ. ಪೂಜೆ ನೋಡಕ್ಕೆ ಬಂದಿದ್ದಾರೇನೋ, ನಾನು ಫೋನ್ ಮಾಡಿ ಹೇಳ್ನೂ ಇಲ್ವಲ್ಲ ಪೂಜಾ ಬಾಂತಿ ಆಗೋಳೆ ಅಂತ. ಹೆಂಗೋ ವಿಷಯ ಗೊತ್ತಾಗದೆ ಬಂದವನೆ. ಅಂದ್ಮೇಲೆ ಕೋಪತ್ ಕಂಡ್ರೆ ನಾನೇನು ಹೇಳ್ತೀರ. ಹೆಂಗೋ ಬಂದವನೆಲ್ಲ, ಬಂದ್ಮೇಲೆ ಚೆನ್ನಾಗಿ ಮಾತಾಡ್ಸ್ಬೇಕಾಗೋದು ನಮ್ಮ ಧರ್ಮ ಅಲ್ವಾ? ಹೋಗು, ಏನಾರು ಅಡುಗೆ ಗಿಡ್ಗೆ ಮಾಡೋ ಹೋಗು, ಊಟ ಮಾಡಲಿ. ರೋಜಾ ಓದ್ಲು ಮಾಡಕ್ಕೆ ನನಗಂತೂ ಆಶ್ಚರ್ಯ, ಇನ್ನೂ ತಡ್ಕೊಳಕ್ಕೆ ಆಯ್ತಲ್ಲ. ನಿನ್ ಕನ್ಸು ನಿಜವೋ ಅಂತ ಹಂಗ ಅನ್ನಿಸ್ತದೆ. ಓ ಬುಡ್ನೆ ಮಗ, ಬಂದವರೆಲ್ಲ ಇನ್ನೇನು ಆಯ್ತು ಹೋಯ್ತು, ಅವರೇ ಚೆನ್ನಾಗಿ ಮಾತಾಡ್ಬೇಕಾದ್ರೆ ನೀನು ಯಾಕಂಗಡಿ ಸುಮ್ಮನಿರು. ಅಯ್ಯೋ ನಾನೇನೋ ಅಂತಿದ್ದನು ಎಲ್ಲ ಕೇಳಿತ ಅಷ್ಟೇ. ನಿನಗೆ ಖುಷಿ ಬಿಡು, ಮಗ ಸೊಸೆ ಅಂದರೆ ಒಂಚೂರು ಚೆನ್ನಾಗಿ ಮಾತಾಡ್ಬಿಟ್ರೆ ಸಾಕು, ಕರ್ಗೋಯ್ತಿದಿ. ಇನ್ನೇನು ಅದನ್ನೇ ಸಾಧ್ಸಕದ, ಸುಮ್ಮ ಕುತ್ಕೋ. ಆಯ್ತು ಬಿಡ್ರಿ, ನನಗೆ ದ್ವೇಷವಾ ಒಡ ಹುಟ್ಟಿದ ತಮ್ಮನ ಮೇಲೆ, ನಂಗೆ ಒಳ್ಳೆ ಬುದ್ಧಿ ಬಂದದಲ್ಲ ಅಷ್ಟೇ ಖುಷಿ. ಆಯ್ತು ಸುಮ್ಮನಿರು, ಒಳಗೆ ಅವರೇ ಏನು ಮಾತಾಡೋದು ಬೇಡ ಈಗ. ಹೋಗು, ಅವ್ರು ಓದಂಗೊಂಚೂರು ಹೆಲ್ಪ್ ಮಾಡೋಗು, ಪಾಪ ಹೆಣ್ಣು ಒಂದೇ ಮಾಡ್ತದೆ. ಹ್ಞೂ ಸರಿ ಆಯ್ತು. ಇದೇನು ಬಿಕ್ತಿಯಮ್ಮ ಇಷ್ಟೊಂದು ಬದಲಾವಣೆ ನಿನ್ನ ಮಗ ಸೊಸೆಲಿ? ಏನಪ್ಪ ಗೊತ್ತಿಲ್ಲ ನನಗೂ, ಹಿಂಗೆ ಸಡನ್ ಆಗಿ ಬಂದರೆ ನಾವೇನು ಅನ್ಕೊಳ್ಳೋದು, ನನಗೂ ಆಶ್ಚರ್ಯ ಆಯ್ತದೆ. ಬಿಡಿ, ಒಳ್ಳೆ ಬುದ್ಧಿ ಬಂದದ ಅವ್ರಿಗೂ. ನಮ್ಮವರು ತಮ್ಮರು ಅನ್ನೋದು ಇರಕ್ಕಿಲ್ವಾ? ಇವಳಿಗೊಂಚೂರು ಹೇಳಿ, ಯಾಣ ಜಾಸ್ತಿ ಉಳುವಸಿ ಬೋದ್ ಬಿಡ್ತಾಳೆ. ಇಲ್ಲ ಕಣ್ ಸುಮ್ಮನಿರಿ, ತಮ್ಮ ಅಂತ ಪ್ರೀತಿ ಇರಕ್ಕಿಲ್ವಾ? ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಯಾವತ್ತೂ ಇಲ್ಲದೆ ನನ್ನ ಮಗ ಸೊಸೆ ಇವತ್ತು ಬಂದವ್ರೆ, ಪೂಜೆ ನೋಡ್ಬೇಕನ್ಕ ಬಂದವ್ರೆ. ನನಗೂ ಮಾಡ್ತಿದ್ದಿಲ್ಲ, ನನ್ನ ಮಗಳನ್ನೂ ಕರೆದು ಬಾಣಿಸ್ತಿದ್ದಿಲ್ಲ. ಇದಕ್ಕಿದ್ದಾಗೆ ಬಂದವ್ರೆ ಅಂದರೆ ನನಗೂ ಆಶ್ಚರ್ಯನೇ, ಯಾಕೋ ಏನೋ. ಆಮೇಲೆ ದಿನ ನಾನು ಮೂರು ಮೂರು ವಿಡಿಯೋ ಹಾಕ್ತಾ ಇದ್ದೀನಿ, ಆದರೆ ನಿನ್ನೆ ಮಾತ್ರ ಎರಡೇ ಎರಡು ಹಾಕ್ತೆ. ದಯವಿಟ್ಟು ಕ್ಷಮಿಸಿ, ಸ್ವಲ್ಪ ಕೆಲಸ ಇದ್ದಿದ್ರಿಂದ ಮಾಡೋಕ್ಕಾಗಲಿಲ್ಲ. ನಿನ್ನೆ ಒಂದಿನ ಬಿಟ್ಟರೆ ಪ್ರತಿದಿನ ಮೂರು ಮೂರು ವಿಡಿಯೋ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ಹತ್ತು ಗಂಟೆಗೊಂದು, ಮಧ್ಯಾಹ್ನ ಒಂದು ಗಂಟೆಗೊಂದು, ಮತ್ತು ಮೂರು ಗಂಟೆಗೊಂದು. ಮೂರು ಗಂಟೆಗೆ ಆಗಲಿಲ್ಲ ಅಂದರೂ ಮೂರುವರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಅಪ್ಲೋಡ್ ಮಾಡ್ತೀನಿ ಮೂರನೇ ವಿಡಿಯೋ. ದಯವಿಟ್ಟು ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಂದು ವಿಡಿಯೋ ಎರಡು ವಿಡಿಯೋ ಆದರೆ ನೋಡೋಕ್ಕಾಗಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತೆಲ್ಲ ಹೇಳ್ತಿದ್ದೀರಾ. ಅದಕ್ಕೋಸ್ಕರನೇ ಮೂರು ವಿಡಿಯೋ ಹಾಕ್ತಿದ್ದೀನಿ, ದಯವಿಟ್ಟು ನೋಡಿ. ಬೆಳಿಗ್ಗೆ ವಿಡಿಯೋ ಹತ್ತು ಗಂಟೆ ಒಂದು ಗಂಟೆ ಕರೆಕ್ಟಾಗಿ ಬರುತ್ತೆ. ಮೂರು ಗಂಟೆ ವಿಡಿಯೋ ಏನಕ್ಕೆ ಅದನ್ನು ಹಾಕ್ತೀನಿ, ಅಟ್ಲೀಸ್ಟ್ ಆಗಿಲ್ಲ ಅಂದರೆ ಮೂರುವರೆ ನಾಲ್ಕು ಗಂಟೆ ಅಷ್ಟರಲ್ಲಿ ಖಂಡಿತ ಬರುತ್ತೆ. ಮೂರು ವಿಡಿಯೋ ಹಾಕೇ ಹಾಕ್ತೀನಿ, ದಯವಿಟ್ಟು ನೋಡಿ. ಇದು ಮೂರನೇ ವಿಡಿಯೋ. ಎಲ್ಲರೂ ಹಾಕ್ತಿಲ್ಲ, ಒಂದು ವಿಡಿಯೋ ಎರಡು ವಿಡಿಯೋ ಮಾತ್ರ ಹಾಕ್ತಿದ್ದೀರಾ ಅಂತ ಅಂದ್ಕೊಂಡವ್ರೆ. ಇಲ್ಲ, ಮೂರು ವಿಡಿಯೋ ಹಾಕ್ತಿದ್ದೀನಿ. ನಿನ್ನೆ ಮಾತ್ರ ಎರಡು ವಿಡಿಯೋ ಹಾಕಿದೆ ಅಷ್ಟೇ. ಆಮೇಲೆ ಇನ್ನೂ ಒಂದು ಸೀಕ್ರೆಟ್ ಇದೆ, ಇನ್ನೂ ಯಾರಿಗೂ ಗೊತ್ತಿಲ್ಲ. ನಾಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ಮರಿದೆ ನೋಡಿ ಏನು ಸೀಕ್ರೆಟ್ ಅಂತ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.